Three, two, one.
Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. Gayithri Hassan ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಪ್ಪಟ್ಟು ಮಾಡೋದು ತೋರಿಸ್ತಾ ಇದ್ದೀನಿ. ತುಂಬ ಈಸಿ ಇದೆ ಮಾಡೋದು. ನಿಪ್ಪಟ್ಟಿಗೆ ಅಕ್ಕಿನ ನಮ್ಮ ಮನೆಯಲ್ಲೇ ಮಿಲ್ಲಿದೆ, ಮಿಲ್ಲಲ್ಲೇ ಪುಡಿ ಮಾಡಿದ್ದೀನಿ. ಮತ್ತು ಅಕ್ಕಿ ಹಿಟ್ಟು ಹೇಗೆ ಕಲಸೋದು ನಿಪ್ಪಟ್ಟಿಟ್ಟ ಅಂತ ನಾನು ಗ್ರೈಂಡ್ರಲ್ಲಿ ಕಲಸಿದ್ದೀನಿ, ಅದನ್ನು ತೋರಿಸ್ತೀನಿ. ಇದು ಹೇಗೆ ಬರುತ್ತೆ ಅಂತ ನೋಡಬೇಕು ಅಂದರೆ ಫ್ರೆಂಡ್ಸ್, ಈ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವಾಗ ನಿಪ್ಪಟ್ಟು ಮಾಡಲಿಕ್ಕೆ ನಾನು ಈ ಗ್ಲಾಸಲ್ಲಿ, ನೀರು ಕುಡಿಯೋ ಗ್ಲಾಸಲ್ಲಿ ನಾಲ್ಕು ಗ್ಲಾಸ್ ಅಕ್ಕಿ ತಗೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಹುರ್ಕೋಬೇಕು ಇದನ್ನು. ನೋಡಿ, ಈ ಅದಕ್ಕೆ ಬರೋವರೆಗೂ ಹುರಿದಿಟ್ಕೊಳ್ಳಿ ಇದನ್ನು. ಅಕ್ಕಿ ಹಿಟ್ಟಿದ್ರೆ ಅಕ್ಕಿ ಹಿಟ್ಟು ಬಿಸಿ ಮಾಡ್ಕೊಳ್ಳಿ ಸ್ವಲ್ಪ ಲೈಟಾಗಿ. ಅಕ್ಕಿ ಆದರೆ ಈ ಥರ ಆದರೆ ಹುರಿದ್ರೆ ಒಂದೇ ಸಮ ಬರುತ್ತೆ. ನೋಡಿ, ಅದಕ್ಕೆ ಒಂದು ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ. ಎಲ್ಲ ತಣ್ಣಗಾಗಿ ಬಿಡೋಣ ಸ್ವಲ್ಪ ಹೊತ್ತು. ಆಮೇಲೆ ನಮ್ಮ ಮನೆಯಲ್ಲೇ ಮಿಲ್ಲಿದೆ, ಮಿಲ್ಲಲ್ಲೇ ಬಿಡಿಸ್ಕೋತೀನಿ. ನೋಡಿ, ಇದು ಮಿಲ್ಲಿದು. ನೋಡಿ, ಫಸ್ಟ್ ಕೋಡ್ಬಳೆ ಬಿಟ್ಟು ಬಿಟ್ಟಿದ್ದೆ ನಾನು. ಇವಾಗ ನಿಪ್ಪಟ್ಟಿಟ್ಟಿಗೆ ನಾನು ಅಕ್ಕಿ ಹಾಕ್ತಾಯಿದ್ದೀನಿ. ನೋಡಿ, ನಾನು ಇದಕ್ಕೇನು ಮಿಕ್ಸ್ ಮಾಡಿಲ್ಲ, ಬರೀ ಅಕ್ಕಿ ಮಾತ್ರ ಹುರಿದು ಮಿಷನಿಗೆ ಬಿಟ್ಕೋತಾ ಇದ್ದೀನಿ. ನೋಡಿ, ಫುಲ್ ಎಲ್ಲ ತಣ್ಣಗಾದ್ಮೇಲೆ ಹಾಕಬೇಕು ಮಿಲ್ಲಿಗಾದರೆ. ನೀವು ತಗೊಳ್ಳಿ, ಎಲ್ಪ್ ಆಗುತ್ತೆ ಇದು ಮನೇಲಿ ಹೊರಗಡೆ ಹೋಗೋದು ತಪ್ಪಿದ್ರೆ. ನೋಡಿ, ಈ ಥರ ನೋಡಿ ಓಡ್ತಾ ಇದೆ ಮಿಲ್. ಇವಾಗ ನಾನು ಸ್ವಿಚ್ ಆನ್ ಮಾಡಿದ್ದೀನಿ. ನೋಡಿ, ಈ ಥರ ಇದೆ, ಸೇಮ್ ಫ್ರಿಜ್ ಥರನೇ ಇರುತ್ತೆ, ಫ್ರಿಜ್ಗಿನ್ನ ಚಿಕ್ಕದಿದು. ನಮ್ಮದಿದು ಟೂ ಎಚ್ ಪಿ ಮೋಟ್ರದು, ಒನ್ ಎಚ್ ಪಿದು ಸಿಗುತ್ತೆ. ನೋಡಿ, ಮುಗೀತು ಇವಾಗ. ನೋಡಿ, ಈ ಥರ ಸೌಂಡ್ ಬರುತ್ತೆ. ನೋಡಿ, ರೆಡಿ ಆಗಿದೆ. ಇವಾಗ ತೆಕ್ಕೊಳ್ಳೋಣ. ನೋಡಿ, ಇದು ಮೇಲ್ಗಡೆದೇನು ಓಪನ್ ಮಾಡೋ ಅವಶ್ಯಕತೆ ಇರಲ್ಲ, ಸುಮ್ಮನೆ ತೋರಿಸ್ಲಿಕ್ಕೋಸ್ಕರ ಮಾಡ್ತಾಯಿದ್ದೀನಿ. ನೋಡಿ ನೋಡಿ ಒಂದು ಡ್ರಮ್ ಕೊಟ್ಟಿರ್ತಾರೆ, ಇದು ಆರು ಕೆ ಜಿ ಹಿಡಿಯುತ್ತೆ ಡ್ರಮ್ಮು. ನೋಡಿ, ಆಗಿದೆ. ಇವಾಗ ಇದೆಲ್ಲ ತೆಕ್ಕೊಳ್ಳೋಣ. ಈ ಥರ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ನುಣ್ಣಗೆ ಬರುತ್ತೆ. ಇದಕ್ಕೆ ಆರು ಪ್ಲೇಟ್ ಕೊಟ್ಟಿರ್ತಾರೆ. ನಾನು ನಂಬರ್ ಟೂ ನಂಬರ್ದು ಹಾಕಿದ್ದೀನಿ ಪ್ಲೇಟ್ನ. ರವೆ ಥರನಾದರೂ ಮಾಡ್ಕೋಬೋದು ಅಕ್ಕಿನ, ಯಾವುದಾದ್ರೂ ಜೋಳ ಗೋಧಿ ಯಾವುದಾದ್ರೂ ಬಿಡಿಸ್ಬೋದು. ಆದರೆ ಮೆಣಸಿನ್ಕಾಯಿ ಧನಿಯಾ ಬೀಜ ಬಿಡ್ಸೋಕ್ಕಾಗಲ್ಲ. ನೋಡಿ, ತೆಗೆದಿಟ್ಕೊಂಡೆ, ತುಂಬ ನುಣ್ಣಗಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ನಾನು ನಿಪ್ಪಟ್ಟು ಮಾಡ್ಲಿಕ್ಕೆ ರೆಡಿ ಮಾಡ್ಕೋತೀನಿ. ಇವಾಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆ ಸ್ವಲ್ಪ ನೀರು ಹಾಕ್ಬಿಟ್ಟು ತುಪ್ಪ ಹಾಕ್ಬಿಟ್ಟು ಇಟ್ಟಿದ್ದೀನಿ ನಾನು. ತುಪ್ಪನಾದರೂ ಹಾಕ್ಕೊಳ್ಳಿ, ಎಣ್ಣೆನಾದರೂ ಹಾಕ್ಕೊಳ್ಳಿ. ನಾನು ಆಲ್ರೆಡಿ ನಾನು ಕರಿಬೇವು ಮತ್ತು ಹಸಿರು ಮೆಣಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಬಿಟ್ಟಿದ್ದೀನಿ. ಆ ವಿಡಿಯೋ ತೋರಿಸ್ಲಿಲ್ಲ. ನೂರು ಗ್ರಾಮ್ ಕಡಲೆ ಬೀಜನ ನಾನು ಹುರಿದ್ಬಿಟ್ಟು ಸಿಪ್ಪೆ ತೆಗೆದಿಟ್ಕೊಂಡಿದ್ದೆ. ಅದನ್ನು ದಪ್ಪ ದಪ್ಪ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ನಾನು ಕರಿಬೇವು ಮೆಣಸಿನ್ಕಾಯಿ ಹಾಕುವಾಗ ತೋರಿಸ್ಲಿಕ್ಕೆ ಆಗಲಿಲ್ಲ. ಹಾಕ್ಕೊಳ್ಳಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ.
ಒಂದು ನೂರೈವತ್ತು ಗ್ರಾಮಷ್ಟು ಕಡಲೆ ಪುಡಿ ಮಾಡಿಟ್ಕೊಂಡಿದ್ದೀನಿ, ಹುರ್ಗಡ್ಲೆ ಪುಡಿನ. ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸಣ್ಣಕ್ಕೆ ಮಾಡೋಕೆ ಹೋಗ್ಬಿಡಿ, ದಪ್ಪ ದಪ್ಪಗೆ ತರಿ ತರಿಯಾಗಿ ಮಾಡ್ಕೊಳ್ಳಿ. ಸ್ವಲ್ಪ ಕೊಬ್ಬರಿ ಹಾಕ್ತಾಯಿದ್ದೀನಿ, ಒಂದು ಐವತ್ತು ಗ್ರಾಮ್ ಇದೆ ಕೊಬ್ಬರಿ ಪೌಡ್ರು. ಚೆನ್ನಾಗಿರುತ್ತೆ ಇದು, ಎಣ್ಣೆ ಅಂಶ ಇರುತ್ತೆ. ಸ್ವಲ್ಪ ಎಳ್ಳು ಹಾಕ್ತಾಯಿದ್ದೀನಿ, ಬಿಳಿ ಎಳ್ಳು. ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ನಾವು ಪೌಡ್ರು ಮಾಡಬೇಕಾದ್ರೂ ಹಾಕಿರ್ತೀವಿ, ಈಗ ಸ್ವಲ್ಪನೇ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನೆಲ್ಲ, ಒಂದೇ ಸಮ ಮಿಕ್ಸ್ ಆಗಲಿ. ನೋಡಿ, ಇದಕ್ಕೆ ನಾವು ನೀರು ಕುದಿಯೋಕೆ ಇಟ್ಟಿದ್ವಲ್ಲ, ನಾನು ನೀರು ಹಾಕ್ತಾಯಿದ್ದೀನಿ. ನೀವು ಎಣ್ಣೆ ಬೇಕು ಅಂದರೆ ಎಣ್ಣೆನಾದರೂ ಹಾಕ್ಕೊಳ್ಳಿ, ತುಪ್ಪನಾದರೂ ಹಾಕ್ಕೊಳ್ಳಿ, ಯಾವ್ದು ಹಾಕಿದ್ರೂ ಚೆನ್ನಾಗಿರುತ್ತೆ. ನೋಡಿ, ನೀರೊಳಗಡೆನೆ ಹಾಕಿದರೆ ಕರೆಕ್ಟಾಗಿ ಮಿಕ್ಸ್ ಆಗಿರುತ್ತೆ. ಅದಕ್ಕೋಸ್ಕರ ನಾನು ಕುದಿಯೋ ನೀರಿಗೆ ಹಾಕ್ಬಿಟ್ಟಿದ್ದೆ ನಾನು ತುಪ್ಪನ. ಇದನ್ನೆಲ್ಲ ಇವಾಗ ಒಂದೇ ಸಮಕ್ಕೆ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಇವಾಗ ನಾನು ಕೈಯಿಂದ ಕಲಿಸ್ತಾ ಇಲ್ಲ, ಹಿಟ್ಟ ಗ್ರೈಂಡ್ರಿಂದ ಕಲಿಸ್ತಾ ಇದ್ದೀನಿ. ಅದು ಹೇಗೆ ಕಲಸೋದು ಅಂತ ನೋಡ್ಕೊಳ್ಳಿ. ಇವಾಗ ನಿಮ್ಮನೇಲೂ ಗ್ರೈಂಡ್ರ್ ಇದ್ದರೆ ಈ ಥರ ಯೂಸ್ ಮಾಡ್ಕೊಳ್ಳಿ. ನೋಡಿ, ಒಂದು ಸರಿ ನಾನು ಆಗಲೇ ಚಕ್ಲಿ ಹಿಟ್ಟು ಕಲಸಿಟ್ಟಿದ್ದೀನಿ, ನಾನು ಅದನ್ನು ತೋರಿಸ್ಲಿಲ್ಲ. ನಾನು ಇವಾಗ ನಿಪ್ಪಟ್ಟು ತೋರಿಸ್ತಾ ಇದ್ದೀನಿ. ಇವಾಗೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಇವಾಗ ಗ್ರೈಂಡ್ರಿಗೆ ಹಾಕೊಳ್ಳೋಣ. ನೋಡಿ, ನಮ್ದು ಹಳೆಯ ಗ್ರೈಂಡ್ರು, ಹದಿನೆಂಟು ವರ್ಷದ್ದು ಗ್ರೈಂಡ್ರ್ ಇದು, ಕೈಲಾಶ್ ಅಂತ. ನೋಡಿ, ಇವಾಗ ಇದು ಮೇಲ್ಗಡೆದು ತೆಗೆದು ಬಿಡ್ತೀನಿ ನಾನು ಇವಾಗ. ತೆ ನೋಡಿ, ಈ ಥರ ಹಿಟ್ಟು ಕಲ್ಸೋದೊಂದು ಇರುತ್ತೆ, ಎಲ್ಲ ಗ್ರೈಂಡ್ರಲ್ಲೂ ಇರುತ್ತೆ. ಇವಾಗಂತೂ ಹೊಸ ಗ್ರೈಂಡ್ರಲ್ಲೆಲ್ಲ ತುಂಬ ಚೆನ್ನಾಗಿ ಬಂದಿರುತ್ತೆ. ನಮ್ಮದಂತೂ ಇದು ಹಳೆಯ ಗ್ರೈಂಡ್ರು. ನೋಡಿ, ಇವಾಗ ಮಿಕ್ಸ್ ಮಾಡ್ಕೊಂಡ್ವಲ್ಲ, ಹಿಟ್ಟೆಲ್ಲ ಹಾಕ್ತಾಯಿದ್ದೀನಿ ಇದಕ್ಕೆ. ಉಪ್ಪು ಎಲ್ಲ ಹಾಕಿರ್ತೀವಿ. ಸಪ್ಪೆ ಆದರೆ ಬೇಕಾದರೆ ಉಪ್ಪು ಕಮ್ಮಿ ಅಂದರೆ ಬೇಕಾದರೆ ಈ ಟೈಮಲ್ಲಿ ಹಾಕೋಬೋದು ನೀವು. ನೋಡಿ, ಇದರಲ್ಲಿ ಒಂದ್ಸರಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಗಂಟಿರಲ್ಲ, ಆ ಥರ ಮಿಕ್ಸ್ ಆಗಿಬಿಡುತ್ತೆ ಇದರಲ್ಲಿ. ನೋಡಿ, ಅದಕ್ಕೆ ಬಂದಿದೆ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಳ್ಳೋಣ. ನೋಡಿ, ಎಷ್ಟು ನಾವು ಕೈಯಲ್ಲಿ ಕಲಸಿದ್ರೂ ಇಷ್ಟು ನೀಟಾಗಿ ಬರೋಲ್ಲ. ನೋಡಿ, ನೀವು ಗ್ರೈಂಡ್ರ್ ಇದ್ದರೆ ಈ ಥರ ಯೂಸ್ ಮಾಡ್ಕೊಳ್ಳಿ ನೀವು. ನೋಡಿ, ಈಗ ಎಷ್ಟು ಬೇಕು ಅಷ್ಟಷ್ಟೇ ನೀರು ಹಾಕ್ಕೊಳ್ಳಿ, ಸ್ವಲ್ಪನೇ. ಒಂದೇ ಕಡೆ ಹಾಕಿ ಸುತ್ತ ಏನು ನೀರು ಹಾಕೋಕೆ ಹೋಗ್ಬಿಡಿ, ಅದೇ ಉಂಡೆ ಆಗಿಬಿಡುತ್ತೆ ಎಲ್ಲ. ಆಮೇಲೆ ತೆಕ್ಕೊಳ್ಳೋಣ. ನೋಡಿ, ಗಟ್ಟಿ ಬೇಕು ಅಂದರೆ ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಳ್ಳಿ. ನೀವು ಸ್ವಲ್ಪ ತೆಳುವಿದ್ರೆ ಇದು ಬಿಸಿ ಮಾಡ್ಕೊಂಡಿರ್ತೀವಲ್ಲ, ಅಕ್ಕಿ ಬಿ ಹುರಿದಿರ್ತೀವಲ್ಲ, ಹಾಗಾಗಿ ನೀರು ಸ್ವಲ್ಪ ಜಾಸ್ತಿನೇ ತಗೊಳುತ್ತೆ ಇದು. ನೋಡಿ, ಎಷ್ಟು ನೀಟಾಗಿ ಕಲಿಸ್ಬೋದು ಅಂತ. ನಾನಂತೂ ಚಕ್ಲಿ ಹಿಟ್ಟು, ಕೋಡ್ಬಳೆ ಹಿಟ್ಟು ಜಾಸ್ತಿ ಚಪಾತಿ ಮಾಡೋದಾದರೆ ಇದರಲ್ಲೇ ಕಲಿಸ್ಬಿಡ್ತೀನಿ. ತುಂಬ ರೊಟ್ಟಿ ಮಾಡೋದಾದ್ರೂ ಅಷ್ಟೇ ಗ್ರೈಂಡ್ರಲ್ಲೇ ಕಲಿಸ್ಕೊಳ್ಳೋದು. ನೀಟಾಗಿ ಮಿಕ್ಸಾಗಿ ಉಂಡೆ ಆಗಿಬಿಡುತ್ತೆ. ನೋಡಿ, ಉಂಡೆ ಆಗ್ತಾಯಿದೆ ಆಲ್ರೆಡಿ.
ನೋಡಿ, ಎಲ್ಲ ಉಂಡೆ ಆಗುತ್ತೆ.
ನೋಡಿ, ಇವಾಗೆಲ್ಲ ಆಯಿತು.
ಇವಾಗ ತೆಕ್ಕೊಳ್ಳೋಣ.
ಇವಾಗ ನೋಡಿ, ಯಾರ ಮೇಲೆಲ್ಲ ಗ್ರೈಂಡ್ರ್ ಇದೆ ಇಲ್ಲ ತಗೊಳ್ಳೋರ್ಗು ಅಷ್ಟೇ ಈ ಥರ ಯೂಸ್ ಮಾಡ್ಕೊಳ್ಳಿ.
ಮೇಲ್ಗಡೆ ಕ್ಯಾಪ್ ಇರುತ್ತೆ ಇದಕ್ಕೆ, ನಾನು ಹಾಕಿಲ್ಲ ಇವತ್ತು. ನೋಡಿ, ಎಲ್ಲ ಉಂಡೆ ಐತೆ ನೋಡಿ. ಒಂದು ಪಾತ್ರೆಗೆ ತೆಕ್ಕೋತೀನಿ ಇವಾಗ ಇದನ್ನು.
ಹಿಟ್ಟು ಕಲಿಸ್ಬೋದು, ಕಾಯಿ ತೆಂಗಿನಕಾಯಿನೂ ತುರಿಬೋದು, ತೆಂಗಿನಕಾಯಿ ತುರಿಯೋದು ಕೊಟ್ಟಿರ್ತಾರೆ.
ನೋಡಿ, ಇದನ್ನು ತೆಗೆದ್ರೆ ಹಿಟ್ಟೆಲ್ಲ ತಗೊಳಕ್ಕೆ ಈಸಿ ಆಗುತ್ತೆ ಅಂತ ಇದನ್ನೆಲ್ಲ ತೆಗಿತಾ ಇದ್ದೀನಿ ಇವಾಗ.
ಕ್ಯಾಪೇನು ಹಾಕೋ ಅವಶ್ಯಕತೆ ಇರಲ್ಲ. ಏನಾರು ಬೇಳೆ ಏನಾರು ರುಬ್ಬಬೇಕಾದ್ರೆ ಕ್ಯಾಪ್ ಹಾಕೋಬೇಕಾಗುತ್ತೆ. ನೋಡಿ, ಇದನ್ನು ಇವಾಗ ನಾನು ಒಂದು ಪಾತ್ರೆಗೆ ಹಾಕೋತೀನಿ ತೆಕ್ಕೊಂಡು. ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ ಎಲ್ಲ. ನೋಡಿ ಎಷ್ಟು ನೀಟಾಗಿ ಉಂಡೆ ಆಗಿದೆ ಅಂತ. ನೋಡಿ, ಇಲ್ಲಿ ಸ್ವಲ್ಪ ಮಿತ್ಕೊಳ್ಳೋಣ ಅಷ್ಟೇ. ಬೇಕಂದರೆ ಸ್ವಲ್ಪ ಅದಕ್ಕೆ ನೀರು ಕೈ ತೇವ ಮಾಡ್ಕೊಬಿಟ್ಟು ಹಾಕ್ಕೊಳ್ಳಿ, ನೀರು ಹಾಕ್ಕೊಳ್ಳಿ. ನೋಡಿ, ಎಲ್ಲ ರೆಡಿ ಆಯಿತು. ಇವಾಗ ನಿಪ್ಪಟ್ಟಿಗೆ ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು, ಹಿಟ್ಟು ಕಲಸ್ಬಿಟ್ಟು ಎಲ್ಲ ನೆಂದಿರುತ್ತೆ. ನೋಡಿ, ಆಲ್ರೆಡಿ ನಿಪ್ಪಟ್ಟು ಮಾಡ್ತಾಯಿದ್ದಾನೆ ನನ್ನ ಮಗ. ಹತ್ತು ನಿಮಿಷ ಬಿಟ್ಟಿದ್ದೆ ಅಷ್ಟೇ ಹಿಟ್ಟು. ನೋಡಿ, ಹಪ್ಳದ ಪ್ರೆಸ್ ಬರುತ್ತಲ್ಲ, ಅದ್ರಲ್ಲಿ ಮಾಡ್ತಾಯಿದ್ವಿ. ಕೆಳಗಡೆ ಒಂದು ಕವರು, ಮೇಲ್ಗಡೆ ಒಂದು ಕವರ್ ಹಾಕೊಳ್ಳಿ, ನೀಟಾಗಿ ಬರುತ್ತೆ. ನೋಡಿ, ಒಂದು ಕಡೆ ಎಣ್ಣೆ ಕಾಯ್ದಿದೆ. ನಾನು ಮೊದಲು ಕೋಡ್ಬಳೆ ಮಾಡಿದ್ದೆ, ಅದೇ ಎಣ್ಣೆಗೆ ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ನೀಟಾಗಿ ನಿಪ್ಪಟ್ಟು ಬಂದಿದೆ ಅಂತ. ತುಂಬ ಈಸಿ ನಿಪ್ಪಟ್ಟು ಮಾಡೋದಂತೂ. ಆಲ್ರೆಡಿ ನಂದು ವೀಡಿಯೋ ಹಾಕಿದ್ದೀನಿ ಒಂದು ನಿಪ್ಪಟ್ಟು. ಇದು ಎರಡನೇ ವೀಡಿಯೋ ಹಾಕ್ತಾಯಿದ್ದೀನಿ ನಿಪ್ಪಡ್ತೇನೆ. ಇದನ್ನು ಈಸಿ. ನಾನು ಮೊದಲು ತೋರಿಸಿದ್ದು ಬೇರೆ ಥರ ಇತ್ತು. ಈ ಥರ ಮಾಡ್ಕೊಳ್ಳಿ. ನೋಡಿ, ನಿಪ್ಪಟ್ಟು ಒಂದು ಎಲ್ಲೂ ಕಟ್ಟಾಗಿಲ್ಲ, ಎಣ್ಣೆನಲ್ಲೂ ಸಹ ಕಟ್ಟಾಗಲಿಲ್ಲ, ಕರೆಕ್ಟ್ ಅಳತೆ ಇರುತ್ತೆ. ಇದೇ ಹದದಲ್ಲಿ ನಿಪ್ಪಟ್ಟು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಒಂದು ಎರಡು ತಿಂಗಳಿಟ್ಟಾದರೂ ತಿನ್ಬೋದು ಫ್ರೆಂಡ್ಸ್. ಅದಕ್ಕೂ ಮುಂಚೆ ಯಾರಾದರೂ ನಮ್ಮ ವೀಡಿಯೋ ಹೊಸ್ದಾಗಿ ನೋಡ್ತಾ ಇರೋರಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ.